Damodardondole ಇವರು ಮತ್ತೆ ಜಾಯಿನ್ ಆಗಿದ್ದಾರೆ. ಎಸ್ ದಾಮೋದರ್, ಏನಾಗಿದೆ ಅಂದ್ರೆ ಈಗಾಗಲೇ ಮೂರನೇ ಒಂದು ಪಾಯಿಂಟ್ ನ ಒಂದು ಎಕ್ಸ್ಹ್ಯೂಮೇಷನ್ ಕೂಡ ನಡೆದಿದೆ, ಅಲ್ಲೂ ಕೂಡ ಏನು ಸಿಕ್ಕಿಲ್ಲ ಎನ್ನುವಂತ ಡೀಟೇಲ್ಸ್ ಇರುವಂತದ್ದು. ಸೊ ಏನಿದೆ ಫರ್ದರ್ ಡೀಟೇಲ್ಸ್ ಅಂತ?
ಇದೀಗ ನೇತ್ರಾವತಿಯ ಸ್ನಾನಘಟ್ಟದ ಸಮೀಪದಿಂದ ಬಂದಿರತಕ್ಕಂತಹ ಒಂದು SIT ಅಧಿಕಾರಿಗಳು ಮತ್ತು ಉತ್ಖನನದ ಟೀಮ್ ಇದೀಗ ನೇತ್ರಾವತಿ ಸೇತುವೆಯ ಪಕ್ಕದಿಂದ ಮೇಲೆ ಬರ್ತಾ ಇರುವಂತಹ ಒಂದು ದೃಶ್ಯಗಳು ನಿಮಗೆ ಬಂದಿರತಕ್ಕಂಥದ್ದು. ಇದೀಗ ಪ್ರಮುಖವಾಗಿ ಈಗ ಒಂದು ಬ್ರೇಕ್ ಅನ್ನ ತೆಗೆದುಕೊಂಡಿದ್ದಾರೆ. ಬ್ರೇಕಿನ ನಂತರ ಮತ್ತೆ ಉತ್ಖನನ ಮುಂದುವರಿಯುವಂತ ಸಾಧ್ಯತೆ ಇದೆ. ಊಟದ ವಿರಾಮವನ್ನು ತೆಗೆದುಕೊಂಡಿದ್ದಾರೆ. ಮುಖ್ಯವಾಗಿ 1, 2 ಮತ್ತು 3ನೇ ಗುಂಡಿಯನ್ನ ಈಗಾಗಲೇ ಉತ್ಖನನ ಮಾಡಲಾಗಿದೆ. ಮೂರೂ ಗುರುತುಗಳನ್ನು ಕೂಡ ಉತ್ಖನನ ಮಾಡಿದ್ರು ಕೂಡ ಏನು ಪತ್ತೆಯಾಗದಂತಹ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಊಟದ ನಂತರ 4ನೇ ಗುರುತಿನತ್ತ ತೆರಳುತ್ತಾರೆ ಅನ್ನುವಂತಹ ಮಾಹಿತಿ ಇದೀಗ ಲಭ್ಯ ಆಗಿರುವಂತದ್ದು. 3 ಗುರುತಿನಲ್ಲಿ ಹುಡುಕಾಡಿದ್ರು ಕೂಡ ಯಾವುದೇ ಕಳೇಬರ ಪತ್ತೆ ಆಗದಂತಹ ಹಿನ್ನೆಲೆಯಲ್ಲಿ ಇನ್ನು 4ನೇ ಗುರುತಿಗಿಂತ ಮೊದಲು ಊಟದ ವಿರಾಮವನ್ನು ತೆಗೆದುಕೊಂಡು ಅಧಿಕಾರಿಗಳು ಈಗ ಊಟಕ್ಕೆ ತೆರಳಿರುವಂತದ್ದು. ಮುಸುಕು ದಾರಿಯನ್ನ ಕರೆದುಕೊಂಡು ಅಧಿಕಾರಿಗಳು ಸ್ನಾನಘಟ್ಟದ ಸಮೀಪಕ್ಕೆ ಊಟಕ್ಕೆ ತೆರಳುತ್ತಾ ಇರುವಂತಹದ್ದನ್ನ ನಾವೀಗ ಮಾಹಿತಿಯನ್ನು ಒದಗಿಸಬಹುದು. ಜೊತೆಗೆ ಎಲ್ಲ ಅಧಿಕಾರಿಗಳು ಕೂಡ ಸೇತುವೆಯ ಸಮೀಪದಿಂದ ಮೇಲ್ಭಾಗಕ್ಕೆ ಬಂದು ಸ್ನಾನಘಟ್ಟದ ಕಡೆಗೆ ಹೋಗ್ತಾ ಇರುವಂತದ್ದು. ಮಾಧ್ಯಮದ ಬಹಳಷ್ಟು ಜನ ಇಲ್ಲಿ ಚಿತ್ರೀಕರಣವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು ಗೌತಮ್.
ಎಸ್, ಅಂದ್ರೆ ಈಗ ವಿರಾಮದ ಬಳಿಕ ಮತ್ತೆ ಮುಂದುವರಿಯುತ್ತೆ. ಈ ನಡುವೆ ಈಗ ಸೆಕೆಂಡ್ ಪಾಯಿಂಟ್ ಮತ್ತೆ ಥರ್ಡ್ ಪಾಯಿಂಟ್ ಅನ್ನ ಈಗಾಗಲೇ ಕಂಪ್ಲೀಟ್ ಮಾಡಿದ್ದಾರೆ. ಹಾಗಿದ್ರೆ ಈಗ ಮತ್ತೆ ಏನಾದ್ರೂ ಅದನ್ನ ಮುಂದುವರಿಸುವಂತ ಚಾನ್ಸಸ್ ಏನಾದ್ರೂ ಇದೆಯಾ ಅನ್ನುವಂಥದ್ದು ದಾಮೋದರ್?
ಈ ಬಗ್ಗೆ ಅಧಿಕಾರಿಗಳು ಯಾವುದೇ ಸ್ಪಷ್ಟನೆಯನ್ನ ನೀಡಿಲ್ಲ. ಆದ್ರೆ ಮುಂದುವರಿಸುವಂತಹ ಸಾಧ್ಯತೆಗಳು ಬಹುತೇಕ ಕಡಿಮೆ ಅಂತ ಹೇಳಲಾಗ್ತದೆ.
ಓಕೆ, ಸೊ ಈಗ ಮತ್ತೆ ಈ ಒಂದು ಬ್ರೇಕ್ ನ ಬಳಿಕ ಮತ್ತೆ ಮುಂದುವರಿಯುವಂತಹ ಸಾಧ್ಯತೆಗಳಿದೆ.
ಹೌದೌದು, ಖಂಡಿತ.
Okay okay, yes, thank you, thank you Damodar ತಮ್ಮ ಡೀಟೇಲ್ಸ್ಗಾಗಿ.